ಶ್ರೀ ಗುರುಭ್ಯೋ ನಮಃ. ನಿಮಗೆಲ್ಲ ನಿಮ್ಮ ಪ್ರೀತಿಯ ಪುರೋಹಿತರಾಗಿರ್ತಕ್ಕಂತಹ ವಿದ್ವಾನ್ ದಯಾನಂದ ಶರ್ಮ ಮಾಡುವಂತಹ ಅನಂತ ಪ್ರಣಾಮಗಳು. ಇದೇ ತಿಂಗಳ 27ನೇ ತಾರೀಕು ಬುಧವಾರ ವರಸಿದ್ಧಿ ವಿನಾಯಕ ವ್ರತ ಬರ್ತಾ ಇದೆ. ಅದರ ಕುರಿತಾಗಿ ನಾನು ನಿಮಗೆ ಸಮಗ್ರವಾಗಿರ್ತಕ್ಕಂತಹ ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ಈ ಸಂಚಿಕೆಯನ್ನು ಪ್ರಾರಂಭವನ್ನು ಮಾಡ್ತಾ ಇದ್ದೇನೆ. ನಿಮಗೆಲ್ಲ ಹೇಳುವಂತಹ ವಿಷಯಗಳು ಇಷ್ಟವಾಗಿದ್ದರೆ ಶರ್ಮಾ and sharma ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಲೈಕ್ ಮಾಡಿ ಅಂತಕ್ಕಂತಹದ್ದಾಗಿ ಹೇಳ್ತಾ ವರಸಿದ್ಧಿ ವಿನಾಯಕದ ವ್ರತದ ಬಗ್ಗೆ ವಿಚಾರವನ್ನು ತಿಳಿಯೋಣ ಬನ್ನಿ. ನೋಡಿ, ವರಸಿದ್ಧಿ ವಿನಾಯಕ ಅಂತ ಹೇಳಿದ್ದಾರೆ. ನೋಡಿ, ವರಸಿದ್ಧಿ ವಿನಾಯಕ ಅಂತ ಹೇಳಿದ್ರೆ ವರವನ್ನು ಸಿದ್ಧಿಸುವವನು ಅಂತ ಹೇಳಿ ವಿಶೇಷವಾಗಿ ಹೇಳಿದ್ದಾರೆ. ಪ್ರತಿ ವರ್ಷವೂ ಕೂಡ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚೌತಿಯ ದಿವಸ ಈ ವ್ರತ ಬರ್ತಾ ಇದೆ. ಅದು ಈ ಬಾರಿ ಬುಧವಾರ 27ನೇ ತಾರೀಕು ಬಂದಿದೆ. ಆ ವ್ರತಕ್ಕೆ ಯಾವ ರೀತಿಯಲ್ಲಿ ಆಚರಣೆಯನ್ನು ಮಾಡಬೇಕು ಅಂತ ಹೇಳಿ ನೋಡಿ, ಆ ವ್ರತಕ್ಕೆ ವಿಶೇಷವಾಗಿ ಮಣ್ಣಿನಿಂದ ಮಾಡಿರ್ತಕ್ಕಂತಹ ಗಣಪತಿಯನ್ನು ಸಿದ್ಧಪಡಿಸಿ ಇಟ್ಕೊಳ್ಬೇಕು. ಗಣಪತಿ ಹೇಗಿರಬೇಕು ಅಂತ ಹೇಳಿ, ಬಲಮುರಿ ಗಣಪತಿಗಳು ಇರುತ್ತೆ. ಅಂದರೆ ಬಲಭಾಗಕ್ಕೆ ಸೊಂಡಿಲನ್ನ ಇಟ್ಟುಕೊಂಡಿರ್ತಕ್ಕಂತಹ ಗಣಪತಿ ಇರುತ್ತೆ, ಎಡಮುರಿ ಗಣಪತಿ ಇರ್ತದೆ. ನೋಡಿ, ಈ ವರಸಿದ್ಧಿ ವಿನಾಯಕ ವ್ರತಕ್ಕೆ ಯಾವ ಗಣಪತಿಯನ್ನು ಬಳಸಬೇಕು ಅಂತ ಹೇಳಿದ್ರೆ ಎಡಮುರಿಯಿಂದ ಕೂಡಿರ್ತಕ್ಕಂತಹ, ಎಡಭಾಗಕ್ಕೆ ಸೊಂಡಿಲಿರ್ತಕ್ಕಂತಹ ಗಣಪತಿಯನ್ನು, ಮಣ್ಣಿನಿಂದ ಮಾಡಿರ್ತಕ್ಕಂತಹ ಗಣಪತಿಯನ್ನು ಬಳಸಬೇಕು ಅಂತ ಹೇಳಿದ್ದಾರೆ. ಹಾಗಾದರೆ ಬಲಮುರಿ ಗಣಪತಿಯನ್ನು ಯಾಕೆ ಬಳಸಬಾರ್ದು ಅಂತ ಹೇಳಿ, ಬಲಮುರಿ ಗಣಪತಿಯನ್ನು ಯಾಕೆ ಬಳಸಬಾರ್ದು ಅಂತ ಹೇಳಿದ್ರೆ, ಬಲಮುರಿ ಗಣಪತಿಯನ್ನು ವಿಶೇಷವಾಗಿ ತಾಂತ್ರಿಕವಾಗಿರ್ತಕ್ಕಂತಹ ಪೂಜಾ ವಿಧಿವಿಧಾನಗಳಲ್ಲಿ ಮತ್ತು ಅವರ ಮನೋಭೀಷ್ಟ ಸಿದ್ಧಿಗಳು ಏನಾದರೂ ಪಡ್ಕೊಳ್ಬೇಕು ಎಂಬತಕ್ಕಂತಹ ಸಂದರ್ಭದಲ್ಲಿ ಅನುಷ್ಠಾನಗಳಿಗೆ ಬಲಮುರಿ ಗಣಪತಿಯನ್ನು ಬಳಸ್ತಾ ಇದ್ದಾರೆ. ಆದರೆ ನಮ್ಮ ಮನೆಯಲ್ಲಿ ಗೃಹಸ್ಥರು ಆಚರಣೆಯನ್ನು ಮಾಡುವಂತಹ ಪೂಜಾದಿಗಳಿಗೆ ಎಡಮುರಿ ಗಣಪತಿಯನ್ನು ಬಳಸ್ತಾ ಇದ್ದಾರೆ. ನಾವು ನೀವೆಲ್ಲರೂ ಎಡಮುರಿ ಗಣಪತಿಯನ್ನು ಬಳಸಿ ಆ ಒಂದು ವರಸಿದ್ಧಿ ವಿನಾಯಕನ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗಬೇಕು. ಹಾಗಾದರೆ ಆ ವ್ರತ ವಿಧಾನ ಹೇಗೆ ಅಂತ ಹೇಳಿ ನೋಡಿ, ಮೊದಲು ಆ ಗಣಪತಿಯನ್ನು ಕೂರಿಸ್ಲಿಕ್ಕೆ ಸಮಯ ಯಾವುದು ನೋಡಿ, ಯಾವ ಸಮಯ ಅಂತ ಹೇಳಿದ್ರೆ ಬ್ರಾಹ್ಮಿ ಮುಹೂರ್ತ. ಈ ಬಾರಿ ಹಲವಾರು ಸಮಯಗಳು ಇದೆ, ಆದರೆ ವಿಶೇಷವಾಗಿ ದೇವರನ್ನು ಕೂರಿಸ್ಲಿಕ್ಕೆ ಬ್ರಾಹ್ಮಿ ಮುಹೂರ್ತವನ್ನು ಹೇಳಿದ್ದಾರೆ. ಸರಿಸುಮಾರು ಸೂರ್ಯೋದಯಕ್ಕೆ ಅಂತ ಹೇಳಿದ್ರೆ 5:30ರಿಂದ 6:30 ಸಮಯದಲ್ಲಿ ಬ್ರಾಹ್ಮಿ ಮುಹೂರ್ತಕ್ಕೆ ಗಣಪತಿಯನ್ನು ಕೂರಿಸುವುದು ಅತ್ಯುತ್ತಮವಾದ ಸಮಯ. ಅದಾಗೋದೇ ಇಲ್ಲ ಅನ್ನೋ ಪಕ್ಷದಲ್ಲಿ 7:30ವರೆಗೂ ಆ ಗಣಪತಿಯನ್ನು ಕೂರಿಸಲಿಕ್ಕೆ ಸಮಯವನ್ನು ಹೇಳಿದ್ದಾರೆ. 7:30ರಿಂದ 9:30 ಸಮಯದವರೆಗೂ ಯಮಗಂಡ ಕಾಲ ಇರ್ತದೆ. ಹಾಗಾಗಿ ಆ ಸಮಯದಲ್ಲಿ ಯಾರು ಕೂರಿಸಲಿಕ್ಕೆ ಹೋಗಬೇಡಿ. ಅದಾದ ನಂತರ ಮತ್ತೆ ಯಾವಾಗ ಕೂರಿಸಬೇಕು, ನಮಗೆ ಸಮಯ ಅಭಾವ ಇದೆ, ಇನ್ನೂ ತಯಾರಿಸಿಕೊಳ್ಳಿಕ್ಕೆ ಆಗಿಲ್ಲ ಯಾವುದು ವಸ್ತುಗಳನ್ನು ಅಂತ ಹೇಳಿದ್ರೆ ಸರಿಸುಮಾರು 11:30, 11:45 ಸಮಯದವರೆಗೂ ಕೂಡ ಗಣಪತಿಯನ್ನು ಸ್ಥಾಪನೆಯನ್ನು ಮಾಡಿಕೊಳ್ಬೇಕು. ನೋಡಿ, ಶುದ್ಧವಾಗಿರ್ತಕ್ಕಂತಹ ಸ್ಥಳದಲ್ಲಿ ಗಣಪತಿಗೆ ಕೂರಿಸಲಿಕ್ಕೆ ಅಂತ ಹೇಳಿ ಒಂದು ವೇದಿಕೆಯನ್ನು ನಿರ್ಮಾಣ ಮಾಡಿಕೊಳ್ಬೇಕು. ವೇದಿಕೆಯನ್ನು ನಿರ್ಮಾಣ ಮಾಡಿಕೊಂಡು ಆ ವೇದಿಕೆಯ ಮೇಲೆ ಒಂದು ಷಟ್ಕೋಣದ ಆಕೃತಿಯನ್ನು ಬರೀಬೇಕು. ಷಟ್ಕೋಣದ ಆಕೃತಿಯನ್ನು ಬರೆದು ಆ ಷಟ್ಕೋಣದ ಒಳಗೆ ಒಂದು ತ್ರಿಕೋಣವನ್ನು ಬರಿಬೇಕು. ತ್ರಿಕೋಣವನ್ನು ಬರೆದು ಆ ತ್ರಿಕೋಣ ಯಾವುದ್ರ ಮೇಲೆ ಬರೀಬೇಕು? ಷಟ್ಕೋಣವನ್ನು, ತ್ರಿಕೋಣವನ್ನು ಅಂತ ಅಕ್ಕಿಯ ಮೇಲೆ ಬರೀಬೇಕು. ಅಕ್ಕಿಯನ್ನು ಹರಡಿ ವೇದಿಕೆಯ ಮೇಲೆ ಅದರ ಮೇಲೆ ಷಡ್ಕೋಣ, ತ್ರಿಕೋಣ ಆದಿಗಳನ್ನು ಬರೆದು ಅದರ ಮೇಲೆ ನಾಣ್ಯವನ್ನು ಇಡಬೇಕು. ನಾಣ್ಯವನ್ನು ಇಟ್ಟು ನಾವು ತಂದಿರತಕ್ಕಂತಹ ಗಣಪತಿಗೆ ಶುದ್ಧವಾಗಿರ್ತಕ್ಕಂತಹ ಜಲದಿಂದ, ಗೋಮೂತ್ರಗಳಿಂದ ಪ್ರೋಕ್ಷಣೆಯನ್ನು ಮಾಡಿಕೊಂಡು ಆ ಗಣಪತಿಯನ್ನು ಅದರ ಮೇಲೆ ಸ್ಥಾಪನೆಯನ್ನು ಮಾಡಿಕೊಳ್ಬೇಕು. ಸ್ಥಾಪನೆಯನ್ನು ಮಾಡಿಕೊಂಡು ಅಲ್ಲಿಂದ ಮುಂದೆ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ನೋಡಿ, ವರಸಿದ್ಧಿ ವಿನಾಯಕನನ್ನು ವರ್ಷ ವರ್ಷವೂ ಹೇಳಿದ್ದಾರೆ. ನಾವು ನಿತ್ಯ ಪೂಜೆ ಮಾಡುವಂತಹ ಕಾಲದಲ್ಲಿ ಮಹಾಗಣಪತಿಯನ್ನು ಪೂಜೆ ಮಾಡಬೇಕು ಸಕಲ ವಿಘ್ನಗಳ ಪರಿಹಾರಕ್ಕೆ ಅಂತೇಳಿ. ಅಲ್ಲೂ ಕೂಡ ಮಹಾಗಣಪತಿಯನ್ನು ಷೋಡಶೋಪಚಾರಾದಿಗಳಿಂದ ಪೂಜೆಯನ್ನು ಮಾಡಿ, ಆ ಸ್ವಾಮಿಗೆ ಮಂಗಳಾರತಿಯನ್ನು ಮಾಡಿ, ಪ್ರಸನ್ನಾರ್ಘ್ಯವನ್ನು ಸಮರ್ಪಣೆಯನ್ನು ಮಾಡಿ ವರಸಿದ್ಧಿ ವಿನಾಯಕ ವ್ರತಕ್ಕೆ ಪ್ರಾರಂಭ ಮಾಡಬೇಕು. ನೋಡಿ, ಆ ವರಸಿದ್ಧಿ ವಿನಾಯಕನ ಸಂಕಲ್ಪವನ್ನು ಮಾಡಬೇಕು. ಏನು ಸಂಕಲ್ಪ ಅಂತ ಹೇಳಿದರೆ, ಇಹ ಜನ್ಮನಿ ಧನ, ಪುತ್ರ, ಪೌತ್ರ, ವಿದ್ಯಾ, ಜಯ, ಯಶಃ ಕಾಮ್ಯಾಯುಷ್ಯ ಸಿದ್ಧ್ಯರ್ಥಂ ವರಸಿದ್ಧಿ ವಿನಾಯಕ ವ್ರತಾಖ್ಯಂ ಕರ್ಮ ಕರಿಷ್ಯೆ ಅಂತ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು. ಸಂಕಲ್ಪವನ್ನು ಮಾಡಿ ಆ ವರಸಿದ್ಧಿ ವಿನಾಯಕ, ಹೇಮಾದ್ರಿ ಪುರಾಣೋಕ್ತವಾಗಿರ್ತಕ್ಕಂತಹ ವರಸಿದ್ಧಿ ವಿನಾಯಕನ ಧ್ಯಾನದಿಂದ ಆವಾಹನೆಯನ್ನು ಮಾಡಿಕೊಳ್ಬೇಕು. ಆವಾಹನೆಯನ್ನು ಮಾಡಿಕೊಂಡು ವರಸಿದ್ಧಿ ವಿನಾಯಕನಿಗೆ ಮಂತ್ರಪೂರ್ವಕವಾಗಿ ತಚ್ಚಕ್ಷುರ್ದೇವಹಿತಂ ಪುರಸ್ತಾ ಶುಕ್ರಮುಚ್ಚರೇತ್ ಅಂತ ಹೇಳಿ ಚಕ್ಷುಷಃ ಪಿತಾ ಮನಸಾಹಿ ಧೀರೋ ಘೃತಮೇನೆ ಅಜನನ್ನಮಾನೆ ಎಂಬತಕ್ಕಂತಹ ಮಂತ್ರದಿಂದ ತುಪ್ಪ, ಹಾಲು ಮತ್ತು ಜೇನುತುಪ್ಪಗಳಿಂದ ಮಿಶ್ರಿತವಾಗಿರ್ತಕ್ಕಂತಹ ಗರಿಕೆಯಿಂದ ದೇವರಿಗೆ ನೇತ್ರೋನ್ಮಿಲನವನ್ನು ಮಾಡಬೇಕು. ಮೊದಲು ಬಲಗಣ್ಣಿಗೆ ಅದನ್ನು ತಾಕಿಸಿ, ನಂತರ ಎಡಗಣ್ಣಿಗೆ ತಾಕಿಸಿ ನೇತ್ರೋನ್ಮಿಲನವನ್ನು ಮಾಡಬೇಕು. ನೇತ್ರೋನ್ಮಿಲನವನ್ನು ಮಾಡಿ ಸ್ವಾಮಿಗೆ ಪಂಚಾಮೃತ ಅಭಿಷೇಕಾದಿಗಳನ್ನು ಆಚರಣೆಯನ್ನು ಮಾಡಿ, ಅಥರ್ವ ಶೀರ್ಷದಿಂದ ಅಭಿಷೇಕಾದಿಗಳನ್ನು ಆಚರಣೆಯನ್ನು ಮಾಡಿ ಸ್ವಾಮಿಗೆ 21 ಪತ್ರೆಗಳಿಂದ 21 ರೀತಿಯಾಗಿರ್ತಕ್ಕಂತಹ ಪುಷ್ಪಗಳಿಂದ ಆರಾಧನೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಸಾಧ್ಯವಾದಷ್ಟು ಸಂಗ್ರಹ ಮಾಡಿದರೆ ಅತ್ಯುತ್ತಮ. ಇನ್ನೇನು ಹಾಕೋಕ್ಕಾಗೋದೇ ಇಲ್ಲ ಭಗವಂತನಿಗೆ ಅಂತ ಹೇಳಿದ್ರೆ, ಭಗವಂತನಿಗೆ ವರಸಿದ್ಧಿನಾಯಕನಿಗೆ ಅತ್ಯಂತ ಪ್ರೀತಿಪಾತ್ರವಾಗಿರ್ತಕ್ಕಂತಹ ದೂರ್ವ ಅಂತ ಹೇಳಿದ್ರೆ ಗರಿಕೆಯನ್ನು 21 21 ಗರಿಕೆಗಳನ್ನು ಸಮರ್ಪಣೆಯನ್ನು ಮಾಡಬೇಕು ಅಂತ ಹೇಳಿದ್ದಾರೆ. ಆ ರೀತಿಯಾಗಿ 21 ಗರಿಕೆಯನ್ನು ದೇವರಿಗೆ ಸಮರ್ಪಣೆಯನ್ನು ಮಾಡಿ ದೂರ್ವಾಯುಗ್ಮ ಪೂಜೆಯನ್ನು ಆಚರಣೆಯನ್ನು ಮಾಡಬೇಕು. ಜೊತೆಯಲ್ಲಿ ದೇವತೆಗೆ ಅಂಗಪೂಜೆ, ಪತ್ರಪೂಜೆ, ಪುಷ್ಪಪೂಜೆ, ನಂತರ ಅಷ್ಟೋತ್ತರ ಶತನಾಮಾರ್ಚನೆಗಳನ್ನು ಆಚರಣೆಯನ್ನು ಮಾಡಿ ನಂತರ ಆ ಸ್ವಾಮಿಗೆ ಧೂಪ ದೀಪಾದಿಗಳನ್ನು ಸಮರ್ಪಣೆಯನ್ನು ಮಾಡಬೇಕು. ಧೂಪ ದೀಪಾದಿಗಳಾದ ನಂತರ ನೈವೇದ್ಯವನ್ನು ಹೇಳಿದ್ದಾರೆ. ಏನು ಮಹಾಗಣಪತಿಗೆ ನೈವೇದ್ಯ ಅಂತ ಹೇಳಿದರೆ, ವಿಶೇಷವಾಗಿ ಪ್ರತಿ ವರ್ಷವೂ ಆ ವರಸಿದ್ಧಿ ವಿನಾಯಕನಿಗೆ ಕಡುಬನ್ನು ನೈವೇದ್ಯ ಮಾಡಬೇಕು ಅಂತ ಹೇಳಿ. ಏನೇನು ಕಡುಬುಗಳು ಅಂತ ಹೇಳಿದರೆ, ಕಡಲೆಬೇಳೆ ಉದ್ದಿನ ಬೇಳೆಯಿಂದ ಮಿಶ್ರಿತವಾಗಿರ್ತಕ್ಕಂತಹ ಪೂರ್ಣದಿಂದ ಮಾಡಿರ್ತಕ್ಕಂತಹ ಖಾರದ ಕಡುಬು, ನಂತರ ಎಳ್ಳು ಮತ್ತು ಬೆಲ್ಲಗಳಿಂದ ಏಲಕ್ಕಿಯಿಂದ ಮಿಶ್ರಿತವಾಗಿರ್ತಕ್ಕ ಕರಿಗಡುಬು, ನಂತರ ಸ್ವಾಮಿಗೆ ಕೊಬ್ಬರಿ ಮತ್ತು ಬೆಲ್ಲದಿಂದ ಏಲಕ್ಕಿಯಿಂದ ಮಿಶ್ರಿತವಾಗಿರ್ತಕ್ಕಂತಹ ಕಾಯಿ ಕಡುಬು, ಇದನ್ನು ಹಬೆಯಲ್ಲಿ ಬೇಯಿಸಿರ್ತಕ್ಕಂತಹ ಕಡುಬನ್ನು ನೈವೇದ್ಯವನ್ನು ವಿಶೇಷವಾಗಿ ಹೇಳಿದ್ದಾರೆ. ಜೊತೆಯಲ್ಲಿ ಬೇಕಾದಷ್ಟು ತಿಂಡಿಗಳನ್ನು ನೈವೇದ್ಯ ಮಾಡಬಹುದು. ಏನು ನೈವೇದ್ಯಗಳು ಅಂತ ಹೇಳಿದ್ರೆ, ಮೋದಕವನ್ನು ನೈವೇದ್ಯ ಮಾಡಬಹುದು, ಅಥವಾ ಜೊತೆಯಲ್ಲಿ ಬೆಲ್ಲದ ಅನ್ನವನ್ನು ನೈವೇದ್ಯ ಮಾಡಬಹುದು. ಜೊತೆಯಲ್ಲಿ ಆ ಸ್ವಾಮಿಗೆ ಅತ್ಯಂತ ಪ್ರೀತಿಕರವಾಗಿರ್ತಕ್ಕಂತಹ ಕಬ್ಬನ್ನು ನೈವೇದ್ಯಕ್ಕೆ ಇಡಬಹುದು. ಇನ್ನು ಪಂಚಫಲಗಳು, ತೆಂಗಿನಕಾಯಿ, ಬಾಳೆಹಣ್ಣು ಮುಂತಾದ ವಸ್ತುಗಳನ್ನು ಭಗವಂತನಿಗೆ ನೈವೇದ್ಯವಾಗಿ ಸಮರ್ಪಣೆಯನ್ನು ಮಾಡಬಹುದು. ಅದಾದ ನಂತರ ಸ್ವಾಮಿಗೆ ಮಹಾಮಂಗಳಾರತಿಯನ್ನು ಹೇಳಿದ್ದಾರೆ. ಮಹಾಮಂಗಳಾರತಿಯನ್ನು ಮಾಡಿ ಆ ಸ್ವಾಮಿಯ ಕಥೆಯನ್ನು, ವರಸಿದ್ಧಿ ವಿನಾಯಕ ವ್ರತದ ಕಥೆಯನ್ನು ಎಲ್ಲರೂ ಕುಳಿತುಕೊಂಡು ಆಲಿಸಬೇಕು ಅಂತ ಹೇಳಿ. ಆ ದಿವಸ ಏನು ಮಾಡಬೇಕು ಅಂತ ಹೇಳಿದರೆ, ರಾತ್ರಿ ಚಂದ್ರ ದರ್ಶನವನ್ನು ಯಾವುದೇ ಕಾರಣಕ್ಕೂ ಮಾಡಬಾರದು ಅಂತ ಹೇಳಿದ್ದಾರೆ. ಯಾರೇ ಮಾಡಿದರು, ಎಂಥವರೇ ಮಾಡಿದ್ದರೂ ಕೂಡ ಅವರಿಗೆ ಆ ಒಂದು ದೋಷ ಉಂಟಾಗತ್ತೆ ಅಂತ ಹೇಳಿದ್ದಾರೆ. ಚಂದ್ರನ ಯಾರು ಆ ಭಾದ್ರಪದ ಚೌತಿಯ ಚಂದ್ರನ ದರ್ಶನ ಮಾಡ್ತಾ ಇದ್ದಾರೋ ಅವರಿಗೆ ನಿಂದನೆಗಳು, ಅಪವಾದಗಳು ಬರುತ್ತೆ ಅಂತ ಹೇಳಿದ್ದಾರೆ. ಅದರಿಂದಾಗಿ ಯಾರೂ ಆವತ್ತು ರಾತ್ರಿ ಚಂದ್ರನ ದರ್ಶನವನ್ನು ಮಾಡಬಾರ್ದು. ಹಾಗಾದರೆ ನಾವು ಬೇರೆ ಊರಿಗೆ ಹೋಗಬೇಕು ಅಥವಾ ಬೇರೆ ಮನೆಗೆ ಹೋಗಬೇಕು ಅನ್ನೋರು ಏನು ಮಾಡಬೇಕು ಅಂತ ಹೇಳಿ, ಚಂದ್ರೋದಯ ಆಗುವುದಕ್ಕೆ ಮೊದಲೇ ನಿಮ್ಮ ನಿಮ್ಮ ಸ್ವಸ್ಥಾನಗಳಿಗೆ ಸೇರ್ಕೊಂಡು ಬಿಡಬೇಕು. ಚಂದ್ರೋದಯ ಆದಮೇಲೆ ಚಂದ್ರ ದರ್ಶನವಾಗುತ್ತೆ. ಆದ ಕಾರಣ ಯಾರೂ ಕೂಡ ಹೊರಗಡೆ ಹೋಗಿ ಚಂದ್ರ ದರ್ಶನವನ್ನು ಮಾಡಬಾರ್ದು. ಹಾಗೇನಾದರೂ ಚಂದ್ರ ದರ್ಶನ ಮಾಡಿದ್ರೆ ಇಡೀ ವರ್ಷ ಪೂರ್ತಿ ನಿಮಗೆ ಆ ಒಂದು ಚಂದ್ರನ ದರ್ಶನದಿಂದ ಅಪವಾದ ಉಂಟಾಗುತ್ತೆ ಅಂತ ಹೇಳಿ ಆ ಒಂದು ಕಥೆಯಲ್ಲಿ ಅದನ್ನು ವಿವರಣೆಯನ್ನು ಮಾಡಿದ್ದಾರೆ. ಹಾಗಾದರೆ ಅಕಸ್ಮಾತ್ ಚಂದ್ರ ದರ್ಶನವನ್ನು ಮಾಡಿದ್ರೆ ಹೇಗೆ ಪರಿಹಾರ ಮಾಡಿಕೊಳ್ಳೋದು ಅಂತ ಹೇಳಿ, ಏನು ಪರಿಹಾರವನ್ನು ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ, ಸಮಂತಕೋಪಖ್ಯಾನ ಎಂಬತಕ್ಕಂತಹ ಒಂದು ಕಥೆಯನ್ನು ಅದೇ ವ್ರತ ಪುಸ್ತಕದಲ್ಲಿ ಹೇಳಿರ್ತಾರೆ. ಅದನ್ನು ಓದಿಕೊಂಡ್ರೆ ಪರಿಹಾರವಾಗುತ್ತೆ ಅಂತ ಹೇಳಿದ್ದಾರೆ. ಆದರೆ ಅದು ನಿಮಿತ್ತ ಮಾತ್ರ. ನಾವು ಆ ಚಂದ್ರ ದರ್ಶನವನ್ನು ಮಾಡಿದರೆ ಆ ವರ್ಷ ಏನಾದರೂ ಒಂದು ಅಪವಾದಕ್ಕೆ ಕಾರಣರಾಗೇ ಆಗ್ತೇವೆ. ಅದನ್ನು ಮನದಲ್ಲಿ ಇಟ್ಟುಕೊಂಡು ಯಾರೂ ಕೂಡ ಚಂದ್ರ ದರ್ಶನವನ್ನು ಆ ದಿವಸ ಮಾಡಬಾರದು. ನೋಡಿ, ಆ ಗಣಪತಿಯನ್ನು ಇಡುವ ಮಂಟಪ ಹೇಗಿರಬೇಕು ಅಂತ ಹೇಳಿ ನೋಡಿ, ಆ ಮಂಟಪದಲ್ಲಿ ತಳಿರು ತೋರಣಗಳಿಂದ ಅದನ್ನು ಅಲಂಕಾರ ಮಾಡಿರಬೇಕು, ಬಾಳೆ ಕಂಬಗಳನ್ನು ಕಟ್ಟಿರಬೇಕು, ನಂತರ ಫಲವಸ್ತುಗಳನ್ನು ಕಟ್ಟಿರಬೇಕು. ನೋಡಿ, ಏನು ಫಲವಸ್ತುಗಳು ಅಂತ ಹೇಳಿದ್ರೆ, ಬೇಲದ ಹಣ್ಣು, ಕಬ್ಬು, ತೆಂಗಿನಕಾಯಿ, ಬಾಳೆಹಣ್ಣು, ಇನ್ನು ನಮ್ಮ ಈ ಪ್ರಾಂತ್ಯದಲ್ಲಿ ಏನೆಲ್ಲ ಹೊಸದಾಗಿ ಏನೆಲ್ಲ ಬೆಳೆಗಳನ್ನು ಬೆಳೀತಾ ಇದ್ದೀವಲ್ಲ ಆ ವಸ್ತುಗಳನ್ನೆಲ್ಲ ಗಣಪತಿಯ ಮುಂಭಾಗದಲ್ಲಿ ಕಟ್ಟಬೇಕು ಅಂತ ಹೇಳಿ ಅದನ್ನು ಫಲವಸ್ತುಗಳು ಅಂತ ಹೇಳಿದ್ದಾರೆ. ಈ ರೀತಿ ಮಂಟಪವನ್ನು ಸಿದ್ಧಪಡಿಸಿಕೊಂಡು ಅದರಲ್ಲಿ ಮಹಾಗಣಪತಿಯನ್ನು ನಾವು ಆರಾಧನೆಯನ್ನು ಮಾಡಿದ್ದೇ ಆದರೆ ಸಂಪೂರ್ಣ ಮಹಾಗಣಪತಿಯ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗ್ತೇವೆ ಎಂಬತಕ್ಕಂತಹದ್ದಾಗಿ ಆ ಗ್ರಂಥದಲ್ಲಿ ವಿವರಣೆಯನ್ನು ಹೇಳಿದ್ದಾರೆ. ನಂತರ ಗಣಪತಿಯನ್ನು ಇಟ್ಟಾಯಿತು, ಬಿಡೋದು ಯಾವಾಗ ಅಂತ ಹೇಳಿ ನೋಡಿ. ಗಣಪತಿಯನ್ನು ಬಿಡೋದು ಯಾವಾಗ ಅಂತ ಹೇಳಿದ್ರೆ, ಬರೀ ಚೌತಿಯ ದಿವಸ ಗಣಪತಿಯನ್ನು ಕೂರಿಸಿ ಬಿಡುವವರಾದರೆ, ಗೌರಿ ಹಬ್ಬ ಮಾಡೋದಿಲ್ಲ ನಾವು, ಬರೀ ಗಣಪತಿಯನ್ನು ಮಾತ್ರ ಇಡ್ತಾ ಇದ್ದೇವೆ. ಗಣಪತಿಯನ್ನು ಬಿಡುವವರಾದರೆ ಮಾರನೇ ದಿವಸ ಬೆಳಗ್ಗೆ ಗಣಪತಿಗೆ ಪೂಜಾದಿಗಳನ್ನು ನೆರವೇರಿಸಿ ಆ ದಿವಸ ಸಾಯಂಕಾಲ ಆ ಒಂದು ಸೂರ್ಯಾಸ್ತ ಆದ ನಂತರ ಗಣಪತಿಯನ್ನು ತೆಗೆದುಕೊಂಡು ಹೋಗಿ ಜಲಾಶಯದಲ್ಲಿ ಅಥವಾ ಕೆರೆಯಲ್ಲಿ, ನದಿಗಳಲ್ಲಿ, ಕಾಲುವೆಗಳಲ್ಲಿ ಅದನ್ನು ವಿಸರ್ಜನೆ ಮಾಡಬೇಕು. ಒಂದು 3 ಬಾರಿ ಮುಳುಗಿಸಬೇಕು, ಮೂರನೇ ಬಾರಿ ಅದನ್ನು ನೀರಿನಲ್ಲಿ ಬಿಟ್ಟು ಬಿಟ್ಟು ಗಣಪತಿಗೆ ಬುತ್ತಿಯನ್ನು ಕೊಡಬೇಕು ಅಂತ ಹೇಳಿ, ಅವನು ಪ್ರಯಾಣ ಬೆಳೆಸಬೇಕಲ್ಲ, ಕೈಲಾಸದವರೆಗೆ ಪ್ರಯಾಣವನ್ನು ಬೆಳೆಸಬೇಕು ಅಂತ ಹೇಳಿ. ಆದ ಕಾರಣ ಅವನಿಗೆ ಬುತ್ತಿಯನ್ನು ಮತ್ತೆ ಉದ್ದಿನ ಕಡುಬುಗಳನ್ನು, ಕರಿಗಡುಬುಗಳನ್ನು, ಮೋದಕಗಳನ್ನು ಒಂದು ಬಾಳೆ ಎಲೆಯಲ್ಲಿ ಸುತ್ತಿ ಮೊಸರನ್ನು ಸಹಿತವಾಗಿ ಬುತ್ತಿಯನ್ನು ಕಟ್ಟಿ ಆ ಗಣಪತಿಯನ್ನು ಜೊತೆಯಲ್ಲಿ ಅದನ್ನು ಬಿಟ್ಟುಕೊಡಬೇಕು ಅಂತ ಹೇಳಿ. ಅದಾದ ನಂತರ ಒಂದು ಕರ್ಪೂರವನ್ನು ವೀಳ್ಯದೆಲೆ ಮೇಲೆ ಬೆಳಗಿಸಿ ಅದನ್ನು ಕೂಡ ಮಹಾಗಣಪತಿಗೆ ಸಮರ್ಪಣೆಯನ್ನು ಮಾಡಿ ಬೀಳ್ಕೊಟ್ಟರೆ ಮಹಾಗಣಪತಿಯ ವರಸಿದ್ಧಿ ವಿನಾಯಕ ವ್ರತದ ಸಂಪೂರ್ಣ ಫಲ ನಮಗೆ ನಿಮಗೆ ಎಲ್ಲರಿಗೂ ಪ್ರಾಪ್ತವಾಗುತ್ತೆ ಅಂತ ಹೇಳಿದ್ದ. ಈ ರೀತಿಯಲ್ಲಿ ವ್ರತವನ್ನು ನಾವು ನೀವೆಲ್ಲರೂ ಆಚರಣೆಯನ್ನು ಮಾಡೋಣ ಮತ್ತು ಆ ವರಸಿದ್ಧಿ ವಿನಾಯಕನ ಪೂರ್ಣಾನುಗ್ರಹಕ್ಕೆ ಪಾತ್ರರಾಗೋಣ ಎಂಬತಕ್ಕಂತಹದ್ದಾಗಿ ಹೇಳ್ತಾ ಈ ಒಂದು ಸಣ್ಣ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಾನು ಹೇಳುವಂತಹ ವಿಷಯಗಳು ನಿಮಗೆ ಇಷ್ಟವಾಗಿದ್ದರೆ Sharma and Sharma YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ನ ಒತ್ತಿ ಎಂಬತಕ್ಕಂತಹದ್ದಾಗಿ ಹೇಳ್ತಾ ಸಂಚಿಕೆಯನ್ನು ಮುಗಿಸ್ತೇನೆ. ಶುಭವಾಗಲಿ. ನಮಸ್ಕಾರ.